ಇದು ಆಕ್ಚುಲಿ
2379 ಜೋಳ ತಳಿನ ನೀವು ಮತ್ತೆ ನೆಕ್ಸ್ಟ್ ನಿಮ್ಮ
Hassan ಜಿಲ್ಲೆ ಅರಕಲಗೂಡು ತಾಲೂಕಿನಲ್ಲಿ ನಿನ್ನೆ ರೈತ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದ ಮೆರವಣಿಗೆಯನ್ನು ತಾಲೂಕಿನ ದೊಡ್ಡಮ್ಮ ದೇವಸ್ಥಾನದ ಬಳಿ ತಾಲೂಕಿನ ಜನಪ್ರಿಯ ಶಾಸಕರಾದ ಎ ಮಂಜುರವರು ಚಾಲನೆ ಕೊಟ್ಟರು ಮತ್ತು ತಾಲೂಕಿನ ಎಪಿಎಂಸಿ ಆವರಣದಲ್ಲಿ ಕಾರ್ಯಕ್ರಮ ಜರುಗಿತ್ತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀಮತಿ ಕೆ ಸೌಮ್ಯ, ತಾಲೂಕು ತಹಶೀಲ್ದಾರರು ಹಾಗೂ ಪಟ್ಟಣ ಪಂಚಾಯಿತಿ ಆಡಳಿತ ಅಧಿಕಾರಿಗಳು ವಹಿಸಿದರು. ಮತ್ತು ಈ ಕಾರ್ಯಕ್ರಮದಲ್ಲಿ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳಾದ ಡಿ ರಾಜಶೇಖರ್, ಸಹಾಯಕ ಕೃಷಿ ನಿರ್ದೇಶಕಿ ಶ್ರೀಮತಿ ಕೆಜಿ ಕವಿತಾ ಹಾಗೂ ಸಹಾಯಕ ಕೃಷಿ ಅಧಿಕಾರಿಗಳಾದ ಸೋಮಶೇಖರ್ ಮತ್ತು ರೇಷ್ಮೆ ಇಲಾಖೆ ಸಹಾಯಕ ನಿರ್ದೇಶಕರಾದ ಸೀತಾರಾಮ್ ಭಟ್, ಹಾಸನ್ ಆಕಾಶವಾಣಿ ನಿವೃತ್ತ ಅಧಿಕಾರಿ ಹಾಗೂ ಕೃಷಿ ತಜ್ಞರಾದ ಡಾಕ್ಟರ್ ವಿಜಯ ಅಂಗಡಿ ಭಾಗವಹಿಸಿದರು. ಈ ಕಾರ್ಯಕ್ರಮದಲ್ಲಿ ರೈತ ಮುಖಂಡರಾದ ಗ್ಯಾರಂಟಿ ರಾಮಣ್ಣ ರೈತ ಗೀತೆಯನ್ನು ಹಾಡಿ ಈ ಕಾರ್ಯಕ್ರಮವನ್ನು ರಂಜಿಸಿದರು. ಹಾಗೂ ಅರಕಲಗೂಡು ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಹೊಬ್ಬೇಗೌಡ, ತಾಲೂಕು ಕಾರ್ಯಾಧ್ಯಕ್ಷ ಎಚ್ ಭುವನೇಶ್ವರ್, Hassan ಜಿಲ್ಲಾ ಸಾಮೂಹಿಕ ನಾಯಕತ್ವದ ಜಿಲ್ಲಾಧ್ಯಕ್ಷರಾದ ಎಚ್ ಇ ಜಗದೀಶ್, ಕಣಗಾಲ್ ಮೂರ್ತಿ, ತಾಲೂಕು ಉಪಾಧ್ಯಕ್ಷರಾದ ಮಂಜೇಗೌಡ, ರೈತ ಮುಖಂಡರಾದ ಎಚ್ ಆರ್ ದಿನೇಶ್, ಬೀಸಾಲಹಳ್ಳಿ ಉಮಾಶಂಕರ್ ಇನ್ನಿತರ ರೈತ ಮುಖಂಡರುಗಳು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ನರಸೇಗೌಡ, ಚೌಡೇಗೌಡ, ಕಮಲಮ್ಮ, ಲಕ್ಷ್ಮಮ್ಮ, ಕೊಣನೂರು ಕಾಂತ ಇನ್ನಿತರರು ಉಪಸ್ಥಿತರಿದ್ದರು. ಅತಿಯಾದ ರಸಗೊಬ್ಬರಗಳ ಬಳಕೆಯಿಂದ ಭೂಮಿ ಬರಡಾಗುತ್ತಿದೆ. ಸಾಕಾಣೆ ಹಾಗೂ ಎರೆಹುಳುವಿನ ಗೊಬ್ಬರ ಹೆಚ್ಚಿನ ಪ್ರಮಾಣದಲ್ಲಿ ಬಳಸುವುದರಿಂದ ಅಕ್ಕಿ ರಾಗಿಯಲ್ಲಿನ ಪೋಷಕಾಂಶಗಳು ಇದ್ದು, ಆಹಾರದಲ್ಲಿ ರಾಗಿಯನ್ನು ಹೆಚ್ಚಿಸಿ ಪ್ರಮಾಣದಲ್ಲಿ ಬಳಸುವುದರಿಂದ ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಸಾಧ್ಯ, ಡಾಕ್ಟರ್ ವಿಜಯ ಅಂಗಡಿ ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಕಾರ್ಯಾಧ್ಯಕ್ಷರಾದ H Bhuvanesh, H E Jagadish, Kanagal Murthy ಮಾತನಾಡಿದರು.
ಚೆನ್ನಾಗಿ ಬೆಳೆದಿದೆ.
ಬೆಳೆದಿದೆ.
ನೆಕ್ಸ್ಟ್ ಬರೋ ರೈತರು ಇದನ್ನೇ ಯೂಸ್ ಮಾಡಲಿ ಅಂತ ನೀವು ಹೇಳ್ತಿದ್ದೀರಾ?
ಹೌದೌದು. ಮುಂದೆ ಈಗ ಯಾರು ಯೂಸ್ ಮಾಡಿದಾರಲ್ಲ ಅವ್ರನ್ನ ನೋಡ್ಬಿಟ್ಟು ನಾವು ಕ್ಷೇತ್ರೋತ್ಸವ ಎಲ್ಲ ಮಾಡ್ತಾಯಿದ್ದೀವಿ, ಮಾಡಿದ್ದೀವಿ ಆಲ್ರೆಡಿ. ಮುಂದೆ ಏನಿದೆಯಲ್ಲ Hassan ಭಾಗದ ರೈತರು ಮತ್ತು ಅರಕಲಗೂಡು ಭಾಗದ ರೈತರು ಈ ಒಂದು ಅಕ್ಸನ್ 2379 ತಳಿಯನ್ನು ಹಾಕ್ಬಿಟ್ಟು ಒಳ್ಳೆ ಇಳುವರಿನ ಪಡಿಬೇಕು ಅಂತ ನಾನು ಕೇಳ್ಕೊಂತೇನೆ.
ಆಕ್ಸನ್ 2379 ಜೋಳ ತಳಿನ ನೀವು ಮತ್ತೆ ನೆಕ್ಸ್ಟ್ ನಿಮ್ಮ ಜಮೀನಲ್ಲಿ ಹಾಕಿ ಅಂತ ಹೇಳೋಕ್ಕೆ ಇವ್ರು ಹೇಳ್ತಿದ್ದಾರೆ. ನಮ್ಮ Arakshaka vani ಚಾನಲ್ನಿಂದ ನಾವು ಹಾರೈಸ್ತಾ ಇದ್ದೀವಿ, ನೀವು ಅದನ್ನೇ ಬೆಳೀರಿ.
Thank you. Suresh ಅಂತ.
ನನ್ನ ಹೆಸರು ರಾಘವೇಂದ್ರ ಅಂತ.
ದೇವೇಗೌಡ.
ಶಶಾಂಕ್, ನವೀನ್.
ಓಕೆ, ನಿಮ್ಮ ತಂಡಕ್ಕೆ ಒಳ್ಳೆಯದಾಗಲಿ ಎಲ್ರಿಗೂ. ಮತ್ತೆ ಇದೇ ಥರ ಬೇರೆ ಬೇರೆ ಕಡೆ ಸಿಗೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. Thank you sir. ಇದು ಯಾವುದು ಸರ್ ಇದು?
ಸರ್, ಇದು ನಂದು ಆರ್ಗ್ಯಾನಿಕ್ಕು ಪವಿತ್ರ ಆಗ್ರೋ ಅಂತ ಹೇಳಿ.
ಆರ್ಗಾನಿಕ್. ಓಕೆ,
ಇದು ಸಾಯಿಲ್ ರೀಚಾರ್ಜ್ ಅಂತ. ಮಣ್ಣನ್ನು ಪರಿಶುದ್ಧತೆ ಮಾಡಿ ಮಣ್ಣಲ್ಲಿರ್ತಕ್ಕಂಥ ದೋಷಗಳನ್ನು ಹೋಗಲಾಡಿಸಿ, ಇವತ್ತು ಕೆಮಿಕಲ್ ಮುಕ್ತವಾಗಿದೆ ಭೂಮಿ. ಆ ಕೆಮಿಕಲ್ ಮುಕ್ತವನ್ನು ಹೋಗಲಾಡಿಸ್ಬೇಕು, ಕೆಮಿಕಲ್ ಕಮ್ಮಿ ಹಾಕಿ ಭೂಮಿಯನ್ನು ಫಲವತ್ತತೆಯಾಗಿ ಇಟ್ಕೋಬೇಕು ಅನ್ನೋ ಉದ್ದೇಶದಿಂದ ನಾವು ಸಾಯಿಲ್ ರೀಚಾರ್ಜು ಮತ್ತು ಸಾಯಿಲ್ನ ಡೆವಲಪ್ ಮಾಡೋದು ಹೇಗೆ ಅನ್ನೋದನ್ನು ಕಂಡುಹಿಡ್ಕೊಟ್ಟಿದ್ದೀವಿ. ಇದರಲ್ಲಿ ನಮಗೆ ಮಣ್ಣಿನಲ್ಲಿರ್ತಕ್ಕಂಥ pH ವ್ಯಾಲ್ಯೂನ ಕರೆಕ್ಟಾಗಿ ಇದು ಮಾಡ್ಕೊಳ್ಳುತ್ತೆ, ನೀರನ್ನ ಒಂದು ಹದವಾಗಿಟ್ಕೊಳ್ಳುತ್ತೆ, ಆಕ್ಟಿವ್ ಮಾಡುತ್ತೆ, ಬೇರುಗಳನ್ನೆಲ್ಲವನ್ನು ಕೂಡ ಆಕ್ಟಿವ್ ಮಾಡುತ್ತೆ. ಬೇರಿಗೆ ಸಂಬಂಧಪಟ್ಟಂಥ ರೋಗಗಳನ್ನು ಹೋಗಲಾಡಿಸಿ ಅದ್ಭುತವಾದಂಥ ಮಣ್ಣನ್ನು ಪರಿಶುದ್ಧ ಮಾಡುವಂಥ ಒಂದು ತಾಕತ್ತು ಕೊಡುವಂಥ ಒಂದು ಔಷಧಿ ಇದು ಸಾಯಿಲ್ ರೀಚಾರ್ಜ್ ಅಂತ ಹೇಳಿ. ಇದು 16 ಲಘು ಪೋಷಕಾಂಶಗಳನ್ನು ಜಿಂಕು, ಬೋರಾನು, ಮೆಗ್ನೀಷಿಯಮ್ಸು, ಸಾರಜನಕ, ರಂಜಕ, ಪೊಟ್ಯಾಶ್ ಏನು ಬೇಕು ಕೆಮಿಕಲ್ ಸಿಗ್ತಾ ಇದೆ, ಅದನ್ನು ನಾವು ಆರ್ಗ್ಯಾನಿಕಲ್ಲಿ 200 ಲೀಟರ್ ನೀರಲ್ಲಿ ಮಿಶ್ರಣ ಮಾಡಿ ಗಿಡಗಳಿಗೆ ಡ್ರೆಂಚಿಂಗ್ ರೂಪದಲ್ಲಿ ಕೊಡ್ಬೋದು, ಇಲ್ಲ ಸ್ಪ್ರೇ ಕೊಡ್ಬೋದು. ಇದು ಗ್ರೋತ್ ಅಂತ ಹೇಳಿ. ಇದು
ಅವುಗಳ ರೇಟಲ್ಲಿ ಏನೇನು ಸರ್?
ಸರ್ ಎಲ್ಲ ರೈತರಿಗೆ ಸಬ್ಸಿಡಿ ರೇಟಲ್ಲಿ ಕೊಡ್ತಾ ಇದ್ದೀವಿ. ಈ 3 ಔಷಧಿ ಬಂದು ಒಂದು ಪ್ಯಾಕೇಜ್ ಆಗುತ್ತೆ. ಈ 3 ಔಷಧಿ ಬಂದು ಒಂದು 200 ಲೀಟರ್ ನೀರಲ್ಲಿ ಮಿಶ್ರಣ ಮಾಡಿ ಒಂದು ಗಿಡಕ್ಕೆ ಎರಡು ರೀತಿ, ಎರಡು ಅಡಿಕೆ, ತೆಂಗು, ಬಾಳೆ, ತೋಟಗಾರಿಕೆಯೊಳಗೆ 2 ಲೀಟ್ರು, ತೆಂಗು ಮತ್ತು ಅಡಿಕೆಗೆ ತೆಂಗಿಗೆ 10 ಲೀಟ್ರ್ ಹಾಕಬೇಕಾಗುತ್ತೆ. ಸ್ಪ್ರೇಯನ್ನು ಕೂಡ ಮಾಡ್ಕೋಬೇಕಾಗುತ್ತೆ. ರೈತರಿಗೆ 1,500 ಡಿಸ್ಕೌಂಟ್ ಕೊಟ್ಟು ನಾವು 3,500 ಪ್ಯಾಕೇಜ್ನಲ್ಲಿ ಈ ಒಂದು ಕಿಟ್ಟನ್ನು ಕೊಡ್ತಾ ಇದ್ದೀವಿ. 100% ರಿಸಲ್ಟ್ ಕೊಡ್ತೀವಿ.
ಈಗಿನ ರಾಸಾಯನಿಕ ಗೊಬ್ಬರಕ್ಕೆ ತನ್ನ ಮಣ್ಣು ಫಲವತ್ತತೆನೇ ಕಳ್ಕೊಂಡೈತೆ, ಹಂಗಾಗಿ ಇದು ಹಾಕಿದ್ರೆ ಮಣ್ಣು ಫಲವತ್ತತೆ ಬರುತ್ತೆ ಅಂತ ನೀವು ಹೇಳ್ತಿದ್ದೀರಾ.
ಎಸ್, ಖಂಡಿತ 100ಕ್ಕೆ 100. ಅದಕ್ಕೆ ಸಂಬಂಧಪಟ್ಟಾಗೆ ನನ್ನ 12 ಎಕರೆ ತೋಟ ನಾನು 4-5 ವರ್ಷದಿಂದ ನಾನು ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಒಂದು ಅಡಿಕೆ ಮರ ಕೇವಲ 12 kg ಬರ್ತಾಯಿತ್ತು ಇಳುವರಿ. ಕಳೆದ 3 ವರ್ಷದಿಂದ 19 kg ಬಂತು, ಹೋದ ವರ್ಷ 29 kg ಬಂತು, ಈ ವರ್ಷ ನನ್ನ ಹತ್ರ 34 kg ಬಂದಿರತಕ್ಕಂಥ ವಿಡಿಯೋ ಇದೆ. ನೀವು ಯೂಟ್ಯೂಬ್ ಚಾನಲಿಗೆ ಹೋಗಿ ಪವಿತ್ರ ಆಗ್ರೋ ಅಂತ ಏನಾದರೂ ಯೂಟ್ಯೂಬ್ ಚಾನಲ್ ತೆಗೆದ್ರೆ ನನ್ನ ಎಲ್ಲ ವಿಡಿಯೋಗಳು ಇದೆ. ಈಗ ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಹೆಚ್ಚು ಕಮ್ಮಿ ಒಂದು 2,000ರಿಂದ 3,000 ಜನ ರೈತರು ಈ ಪ್ರಾಡಕ್ಟನ್ನು ಯೂಸ್ ಮಾಡ್ತಾ ಇದ್ದಾರೆ. ಮುಂದೊಂದು ದಿನ ಇಡೀ ಕರ್ನಾಟಕ ಪೂರ್ತಿ ಪವಿತ್ರ ಆಗ್ರೋ ಈ ಗೊಬ್ಬರವನ್ನು ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅಂತ ನಾನೊಬ್ಬ ರೈತನಾಗಿ ರೈತನ ಭೇಟಿ ಮಾಡಬೇಕು ಅಂತ ಸಂಕಲ್ಪ ಇಟ್ಟು ಹೊರಟಿದ್ದೀನಿ ನಿಮ್ಮೆಲ್ಲರ ಸಹಕಾರದಿಂದ.
ಮಣ್ಣು ಫಲವತ್ತತೆಗಾಗಿ ಮತ್ತು ಗಿಡಗಳ ಒಂದು ಸುರಕ್ಷತೆಗಾಗಿ ಪವಿತ್ರ ಆಗ್ರೋನ ನೀವು ತಗೋಬೇಕು ಅಂತ ನಮ್ಮ Arakshaka vani ಮೂಲಕ ಕೇಳ್ಕೊತಿದ್ವಿ.